ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. bigg boss ಸೀಸನ್ 10 ಮುಗಿದು ಹತ್ತತ್ರ 3 ತಿಂಗಳಾಗ್ತಾ ಬಂತು. ಆದ್ರೂ bigg boss ಸ್ಪರ್ಧಿಗಳ ಬಗ್ಗೆ ಜನ ಮಾತಾಡೋದು ಮಾತ್ರ ಕಮ್ಮಿ ಆಗಿಲ್ಲ. ಇಬ್ರು ನನ್ನ ನೆಚ್ಚಿನ ಕಂಟೆಸ್ಟೆಂಟ್, ಇಬ್ರು ನಮ್ಮ ಫೇವ್ರೆಟ್ ಅಂತ ಈಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡೋರಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ಗೆ ಹೋದ ಪ್ರತಿಯೊಬ್ಬರಿಗೂ ಟ್ರೋಫಿಯನ್ನ ನಾವೇ ಗೆಲ್ಬೇಕು ಅನ್ನೋ ಕನ್ಸಿರುತ್ತೆ. ಯಾಕಂದ್ರೆ bigg boss ವಿಜೇತರಿಗೆ ಸಿಗೋ ಬಹುಮಾನ ಅಷ್ಟಿಷ್ಟಲ್ಲ, ಅರ್ಧ ಕೋಟಿ ಅಂದ್ರೆ ಬರೋಬ್ಬರಿ 50 ಲಕ್ಷ. ಇದರ ಜೊತೆಗೆ 100 ದಿನ ಇರೋ ಸಂಭಾವನೆ, ಅಷ್ಟೇ ಅಲ್ಲ ಬಹುಮಾನದ ರೂಪದಲ್ಲಿ ಸಿಗೋ ಕಾರು, ಬೈಕು, ಇಷ್ಟೆಲ್ಲ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿನೇ bigg boss ಅಷ್ಟು ದೊಡ್ಡ ಮಟ್ಟಿಗೆ ಸದ್ ಮಾಡೋದು. ಇದೆಲ್ಲ ನಮಗ್ ಗೊತ್ತಿರೋದೆ. ಇದನ್ಯಾಕೆ ಈಗ ಹೇಳ್ತಿದ್ದಾರೆ ಅನ್ಕೊಂಡ್ರ? ಅದಕ್ಕೂ ಒಂದು ಕಾರಣ ಇದೆ. ಈ ಬಾರಿ bigg boss ಮುಗಿದು 3 ತಿಂಗಳ ಮೇಲಾಯ್ತು. ಆದ್ರೂ ಇನ್ನೂ ಬಹುಮಾನದ ಹಣ Karthik ಕೈ ಸೇರಿಲ್ವಂತೆ. ಯಾವಾಗ ಬರುತ್ತೆ ಅನ್ನೋದು ಸಹ ಗೊತ್ತಿಲ್ಲ. ಮಾರುತಿ ಸುಜುಕಿ ಕಾರ್ ಕೊಡ್ತೀವಿ ಅಂದಿದ್ದವರ ಸುಳಿವಿಲ್ಲ. ಮನೆ ಕಟ್ಟಬೇಕು ಅನ್ಕೊಂಡಿದ್ದ Karthik ಕನಸು ನನಸಾಗೋ ಹಾಗೆ ಕಾಣ್ತಿಲ್ಲ. ಇದೆಲ್ಲದರ ಬಗ್ಗೆ ಸ್ವತಃ Karthik ಅವರೇ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿ ಬಾರಿ bigg boss ಶುರುವಾದಾಗಲೂ ಅವರ ಬಹುಮಾನದ ಮೊತ್ತ ಮಾತ್ರ 50 ಲಕ್ಷವೇ ಆಗಿರುತ್ತೆ. ಇದರ ಮಧ್ಯದಲ್ಲಿ ಕಾರು, ಬೈಕ್ ಗಿಫ್ಟ್ ಕೊಡೋ ಬಗ್ಗೆ ಘೋಷಣೆ ಮಾಡ್ತಾರೆ. ಕೆಲವೊಮ್ಮೆ ಕಾರು, ಬೈಕ್ ಯಾವುದೂ ಇಲ್ಲದೆ ಕೇವಲ ಬಹುಮಾನದ ಹಣ ಮಾತ್ರ ಕೊಟ್ಟಿದ್ದಿದೆ. ಆದ್ರೆ ಈ ಬಾರಿ ಹಣದ ಜೊತೆಗೆ ಕಾರ್, ಬೈಕ್ ಅನ್ನು ಘೋಷಿಸಿದ್ರು. ಈಗಾಗಲೇ ಬೈಕ್ Karthik ಕೈ ಸೇರಿದೆ. ಇದು ಬಂದೇ ಸುಮಾರು 1 ತಿಂಗಳ ಮೇಲಾಯ್ತು. ಆದ್ರೆ ಕಾರು ಮತ್ತು ಬಹುಮಾನದ ಹಣ ಬಂದಂತೆ ಕಾಣ್ತಾ ಇಲ್ಲ. ಆತ್ಮೀಯರೇ, bigg boss ವಿಜೇತರಿಗೆ 50 ಲಕ್ಷ ಕೊಡ್ತೀವಿ ಅನ್ನೋದನ್ನ bigg boss ಕಾರ್ಯಕ್ರಮದಲ್ಲಿ ಒತ್ತಿ ಒತ್ತಿ ಹೇಳ್ತಾರೆ. ಆದ್ರೆ ನಿಜಕ್ಕೂ 50 ಲಕ್ಷ ಪೂರ್ತಿ ಹಣ ಕೊಡ್ತಾರೆ ಅನ್ಕೊಂಡ್ರ? ಖಂಡಿತ ಇಲ್ಲ. ಅಲ್ಲಿ ಹೇಳೋದೇ ಒಂದು, ರಿಯಲ್ ಆಗಿ ಕೈ ಸೇರೋದೇ ಮತ್ತೊಂದು. 50 ಲಕ್ಷದಲ್ಲಿ ಏನಿಲ್ಲ ಅಂದ್ರೂ 15 ಲಕ್ಷದಷ್ಟು ಹಣ ತೆರಿಗೆ ರೂಪದಲ್ಲಿ ಕಟ್ಟಾಗುತ್ತೆ. ತೆರಿಗೆಯೇ 15 ಲಕ್ಷ ಹೋದ್ರೆ ಇನ್ನುಳಿಯೋದು 35 ಲಕ್ಷ. ಈ 35 ಲಕ್ಷವೇ bigg boss ವಿಜೇತರ ಕೈ ಸೇರೋದು. ಈ ಬಾರಿ bigg boss ವಿಜೇತ ಕಾರ್ತಿಕ್ಗೆ ಸಿಗೋದು ಸಹ ಇಷ್ಟೇ ಹಣ. ಮೂಲಗಳ ಮಾಹಿತಿ ಪ್ರಕಾರ ಕಾರ್ತಿಕ್ಗೆ ಈ ಹಣ ಇನ್ನೂ ಸಿಕ್ಕಿಲ್ವಂತೆ. ಅದಕ್ಕೆ ಇನ್ನೂ ಸ್ವಲ್ಪ ಸಮಯ ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಯಾಕಂದ್ರೆ ಈ ಹಣ ಕೊಡೋದಿಕ್ಕೂ ಕೆಲವೊಂದು ಪ್ರೊಸೀಜರ್ ಇರುತ್ತೆ. ಅದರ ಪ್ರಕಾರವೇ ಹಣ ಕೈ ಸೇರಬೇಕು. ಹಣ ಕೈಗೆ ಸಿಗೋದು ಲೇಟ್ ಆಗಬಹುದು, ಆದ್ರೆ ಮೋಸ ಆಗಲ್ಲ. ಕನ್ನಡದಲ್ಲಿ 10 ಸೀಸನ್ ಮುಗಿದಿದೆ. ಇದುವರೆಗೂ ಯಾರೊಬ್ರೂ ಸಹ ನಮಗ್ ಹಣ ಬಂದಿಲ್ಲ ಅಂತ ದೂರಿಲ್ಲ. ಆತ್ಮೀಯರೇ, ಇನ್ನು ಕಾರಿನ ವಿಷಯಕ್ಕೆ ಬರೋದಾದ್ರೆ ಈ ಬಾರಿ ಮಾರುತಿ ಸುಜುಕಿ ಬ್ರೀಜಾ ಕಾರನ್ನ bigg boss ವಿಜೇತರಿಗೆ ಕೊಡೋದಾಗಿ bigg boss ಟೀಮ್ ಘೋಷಿಸಿತ್ತು. ಆದ್ರೆ ಇದುವರೆಗೂ ಕಾರಾಗಲಿ ಕಾರಿನ ಕೀ ಆಗಲಿ Karthik ಕೈ ಸೇರಿಲ್ಲ.
ಏನಿಲ್ಲ ಅಂದ್ರೂ ಈ ಕಾರು Karthik ಕೈಗೆ ಸೇರೋದಕ್ಕೆ ಇನ್ 6 ತಿಂಗಳು ಬೇಕಂತೆ. ಅಲ್ಲಿವರೆಗೂ ಇದರ ಕನ್ಸು ಮರೆಯೋದೆ. ಆತ್ಮೀಯರೇ, bigg boss ಗೆದ್ದ ಬಹುಮಾನದ ಹಣ ಹಾಗೂ ಕಾರ್ ಬರೋದು ಸ್ವಲ್ಪ ನಿಧಾನ ಆಗಬಹುದು. ಆದ್ರೆ ವಾರದ ಸಂಭಾವನೆ ಮಾತ್ರ ಯಾವತ್ತೂ ಮೋಸ ಆಗಿಲ್ಲ. ಬಿಗ್ ಬಾಸ್ಗೆ ಬರೋ ಯಾವುದೇ ಸ್ಪರ್ಧೆಯಾದ್ರೂ ತಮ್ಮ ಸಂಭಾವನೆ ಬಗ್ಗೆ ಮೊದಲೇ ಒಪ್ಪಂದ ಮಾಡ್ಕೊಂಡಿರ್ತಾರೆ. ತಮ್ಮ ತಮ್ಮ ಪಾಪ್ಯುಲಾರಿಟಿ ಮೇಲೆ ಸಂಭಾವನೆ ಫಿಕ್ಸ್ ಮಾಡ್ಕೊಂಡಿರ್ತಾರೆ. Karthik ಕೂಡ ಇದೇ ರೀತಿ ಸಂಭಾವನೆ ಫಿಕ್ಸ್ ಮಾಡ್ಕೊಂಡಿದ್ರು. ಅದರ ಸಂಪೂರ್ಣ ಹಣ Karthik ಕೈ ಸೇರಿದೆ. ಇದೇನು ಅಲ್ಪ ಸ್ವಲ್ಪ ಮೊತ್ತವಲ್ಲ ಬಿಡಿ, ಲಕ್ಷ ಲಕ್ಷವೇ ಸಂಭಾವನೆ ರೂಪದಲ್ಲಿ ಬಂದಿದೆ. ಆತ್ಮೀಯರೇ, ನಟ Karthik ಬಿಗ್ ಬಾಸ್ಗೆ ಹೋದ ದಿನದಿಂದಲೂ ಹೇಳ್ತಾ ಇದ್ದಿದ್ದು ಒಂದೇ ಮಾತು, ನಾನು bigg boss ಗೆದ್ರೆ ನಮ್ಮಮ್ಮನ್ಗೆ ಒಂದು ಮನೆ ಕಟ್ಟಿಸ್ಕೊಡ್ಬೇಕು, ನಮಗಂತ ಒಂದು ಸ್ವಂತ ಮನೆಯಿಲ್ಲ, ನಮ್ಮ ಅಮ್ಮನಿಗೆ ಮನೆ ಕಟ್ಟಿಸ್ಕೊಡೋದೇ ನನ್ನ ದೊಡ್ಡ ಕನಸು ಅಂತ ಹೇಳಿದ್ರು. ಇದನ್ನ ತುಂಬಾ ಸಾರಿ ಹೇಳಿದ್ರು ಬಿಡಿ. bigg boss ಗೆದ್ದ ಮೇಲೂ ಎಲ್ಲ ಹಣವನ್ನ ಮನೆ ಕಟ್ಸೋದಕ್ಕೆ ಬಳಸೋದಾಗಿ ಹೇಳಿದ್ರು. ಆದ್ರೀಗ ಮನೆ ಕಟ್ಸೋದೇ ಅನುಮಾನ. ಯಾಕಂದ್ರೆ Karthik ಅವರೇ ಮನೆ ಕಟ್ಸೋದು ಕಷ್ಟ ಅಂತಿದ್ದಾರೆ. ಯಾಕಂದ್ರೆ ಇನ್ನು ಬಿಗ್ ಬಾಸ್ನ ಬಹುಮಾನದ ಹಣ ಕೈ ಸೇರಿಲ್ಲ. ಅದರಲ್ಲೂ 15 ಲಕ್ಷ ತೆರಿಗೆ ರೂಪದಲ್ಲಿ ಕಟ್ಟಾಗುತ್ತೆ. ಉಳಿದ ಹಣದಲ್ಲಿ ಜೀವನ ನಡೆಸೋದ, ಮನೆ ಕಟ್ಸೋದ? Karthik ಏನೋ ಹೇಳ್ಕೊಳ್ಳೋ ಮಟ್ಟಕ್ಕೆ ದೊಡ್ಡ ಸ್ಟಾರ್ ಆಗಿ ಬೆಳೆದಿಲ್ಲ. ಹೀಗಾಗಿನೇ ಅಳೆದು ತೂಗಿ ಖರ್ಚು ಮಾಡಬೇಕು. ಇದೇ ಕಾರಣಕ್ಕೆ ಈ ಹಣದಲ್ಲಿ ಮನೆ ಕಟ್ಸೋದು ಅನುಮಾನ ಅಂದಿದ್ದಾರೆ. ಅಲ್ಲಿಗೆ bigg boss ಹಣದಲ್ಲಿ ಮನೆ ಕಟ್ಟೋ ಕನಸು ಕನಸಾಗೆ ಉಳಿದಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.